Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ, ಅದಕ್ಕೆ ಇವತ್ತು ಅಮ್ಮ ಅಮ್ಮನೂರಲ್ಲಿ ಮಕ್ಕಳನ್ನ ಬಿಟ್ಟು ಬಂದಿದ್ನಲ್ಲ, ಇವತ್ತು ಇನ್ನೇನು ನಾಲ್ಕನೇ ತಾರೀಕಿಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅಮ್ಮ ವಾಪಸ್ ಕರ್ಕೊಂಡು ಬಾ ಅಂತ ಫೋನ್ ಮಾಡಿದೆ, ಕರ್ಕೊಂಡು ಬಂದಿದ್ದಾರೆ. ಹಾಗೆ ನಮ್ಮ ಮನೆಯವ್ರಿಗೆ ತಂಬಿಟ್ಟು ಇಷ್ಟ ಅಂತ ತಂಬಿಟ್ಟು ಮಾಡ್ಕೊಂಡು ಬಂದಿದ್ದಾರೆ. ನನಗೆ ಅಂತೂ ತಂಬಿಟ್ಟೆಲ್ಲ ಮಾಡೋಕ್ಕೆ ಬರಲ್ಲ, ಅದಕ್ಕೋಸ್ಕರ ಅಮ್ಮ ಮಾಡ್ಕೊಂಡು ಬಂದಿದ್ದಾರೆ. ಈ ಕಡೆ ಕರ್ಜಿಕಾಯಿ ಮಾಡ್ಕೊಂಡು ಬಂದಿದ್ದಾರೆ ನನಗೋಸ್ಕರ. ನಾನು ಯಾವುದೇ ರೀತಿ ತಿಂಡಿ ಎಲ್ಲ ಮಾಡಲ್ಲ, ನನಗೆ ಏನೇ ಬೇಕಿದ್ರೂ ಕೂಡ ಅಮ್ಮನಿಗೆ ಹೇಳ್ತೀನಿ, ಅವ್ರು ಮಾಡ್ಕೊಂಡು ಬಂದು ಕೊಡ್ತಾರೆ. ಆದರೆ ನಾನು ಕೇಳಿರಲಿಲ್ಲ, ಅವರೇ ಮಾಡ್ಕೊಂಡು ಬಂದಿದ್ದಾರೆ, ಬರ್ತಾಯಿದ್ರಲ್ಲ ಅದಕ್ಕೆ. ಹಾಗೆ ಮಕ್ಕಳಿಗೆ ಬೇಕ್ರಿಲಿ ಏನೇನೋ ಚಾಕ್ಲೇಟು, ಚಿಪ್ಸು ಮತ್ತು ಬಿಸ್ಕೆಟು ಮತ್ತು ಇನ್ನೂ ಏನೇನೋ ತಂದಿದ್ದಾರೆ. ಅವರು ಏನೇನು ಕೇಳ್ತಾರೆ ಎಲ್ಲನೂ ತಗೊಟ್ಟಿದ್ದಾರೆ. ಈ ಕಡೆ ಅಮ್ಮ ಬರ್ತಾರೆ ಅಂತ ನುಗ್ಗೆಕಾಯಿ ಸಾಂಬಾರು ಮಾಡಿ, ರೈಸ್ ಮಾಡಿ, ಬಜ್ಜಿ ಮಾಡಿದೆ. ಅಮ್ಮನ ಕೇಳಿದೆ, ಇವತ್ತು ನಮ್ಮೂರಲ್ಲಿ ಪರ ಇದೆ, ದೇವಸ್ಥಾನದಲ್ಲಿ ಊಟ ಕೊಡ್ತಾರೆ, ಅಲ್ಲೇ ಊಟ ಮಾಡ್ತೀರಾ ಇಲ್ಲ ಇಲ್ಲೇ ಹಾಕೊಡ್ಲಾ ಅಂತ ಕೇಳಿದೆ. ಅಮ್ಮ ದೇವಸ್ಥಾನದಲ್ಲೇ ಊಟ ಮಾಡ್ತೀನಿ ಬಾ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ಅಮ್ಮ ನಾನು ಇಬ್ಬರು ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಬೈಕ್ ಸಾಲಲ್ಲ ಅಂತ ನಾನು ಅಮ್ಮ ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಕಡೆ ನನ್ನ ಹಸ್ಬೆಂಡ್ ಮತ್ತು ಮಕ್ಕಳು ಬೈಕಲ್ಲಿ ಹೋಗ್ತಾ ಇದ್ದಾರೆ. ನಾನು ಮದುವೆ ಆದಾಗ ಈ ಥರ ಹಬ್ಬ ಎಲ್ಲ ಯಾರೂ ಮಾಡ್ತಾ ಇರಲಿಲ್ಲ. ಇದು ಈಗ ತ್ರೀ ಇಯರ್ಸಿಂದ ಮಾಡ್ತಾ ಇದ್ದಾರೆ. ಊರಿಗೆ ಸರಿಯಾಗಿ ಮಳೆ ಬೆಳೆ ಏನೂ ಆಗ್ತಾ ಇರಲಿಲ್ಲ ಸರಿಯಾಗಿ. ಆವಾಗ ಬೊಪ್ಪೇಗೌಡನಪುರ ಅಂತ ಇದೆ, ಬೊಪ್ಪೇಗೌಡನಪುರ ಅಂತ ಇದೆ, ಅಲ್ಲಿಂದ ಬಸವಪ್ಪ ಮತ್ತು ಮಾರಮ್ಮನ ಸತ್ತಿಗೆ ಎಲ್ಲ ತಂದು ಪೂಜೆ ಮಾಡಿದ ಮೇಲೆ ಇದು ಮಳೆ ಬರ್ತಾ ಇದೆ ಈ ಊರಿಗೆ. ಇವಾಗ ಇವತ್ತು ಹಬ್ಬ ಅಲ್ವಾ, ಇವತ್ತು ಹಬ್ಬ ಅಂದ ತಕ್ಷಣ ನಿನ್ನೆನೇ ಮಳೆ ಬರುತ್ತೆ ಆ ಥರ. ರಾತ್ರಿಯೂ ಕೂಡ ಸಿಕ್ಕಾಪಟ್ಟೆ ಗುಡುಗು ಮಿಂಚು, ಸಿಕ್ಕಾಪಟ್ಟೆ ಮಳೆ ಬಂತು. ಈ ಹಬ್ಬ ಮಾಡಿದಾಗ್ಲಿಂದ ಮಾತ್ರ ತುಂಬ ಚೆನ್ನಾಗಿ ಇದೆಲ್ಲ ಮಳೆ ಎಲ್ಲ ಬರ್ತಾ ಇದೆ. ನಾನು ಇದೇ ಫಸ್ಟ್ ಟೈಮು ಈ ಹಬ್ಬ ಎಲ್ಲ ನೋಡ್ತಾ ಇರೋದು. ನಾನು ಕೂಡ ಒಂದು ಸಲನೂ ನೋಡಿಲ್ಲ. ನಾನು ಆವಾಗ ಟೂ ಇಯರ್ಸಿಂದ ನಾನು ಅಮ್ಮನ ಮನೇಲಿದ್ದೆ, ಆವಾಗ ನಾನು ಏನೂ ನೋಡಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಕೂಡ ನೋಡ್ತಾ ಇರೋದು. ಇದು ಚಂಗುಡಿ ಚಂಗೋಡಿ ಬಸವೇಶ್ವರ ದೇವಸ್ಥಾನ ಅಂತ. ಇಲ್ಲಿಗೆ ಬೊಪ್ಪೇಗೌಡನಪುರದಿಂದ ಬಸವಪ್ಪನ ಕರೆಸಿದ್ದಾರೆ. ನೋಡಿ ಬಸವಪ್ಪ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ರೆಡಿ ಎಲ್ಲ ಮಾಡಿದ್ದಾರೆ ಅಂತ. ನಾನು ಈ ಥರ ಬಸವಪ್ಪ ಎಲ್ಲ ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಏನೇ ಕೇಳ್ಕೊಂಡ್ರು ಏನೇ ಬೇಡ್ಕೊಂಡ್ರು ಕೂಡ ನೆರವೇರುತ್ತೆ ಅಂತ ಹೇಳ್ತಾರೆ. ಇದು ಮಾರಮ್ಮನ ಸತ್ತಿಗೆ ಅಂತ, ಇದು ಬೊಪ್ಪೇಗೌಡನಪುರ ಅಂತ ಇದೆಯಲ್ಲ ಅಲ್ಲಿಂದ ಕರೆಸಿರೋದು ಇದು. ಮತ್ತು ಬಸವಪ್ಪ ಎರಡನ್ನೂ ಕೂಡ ಕರೆಸಿದ್ದಾರೆ.
ಈಗ ನಾವು ಕೂಡ ದೇವಸ್ಥಾನ ಒಳಗಡೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಕೈ ಮುಕ್ಕೊಂಡು ಈ ಕಡೆ ಊಟಕ್ಕೆ ಅಂತ ಎಲ್ಲ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ಪೂಜೆ ಮಾಡಿಸ್ಕೊಂಡು ಬಂದು ನಾವು ಕೂಡ ಊಟ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಯಾಕಂದರೆ ಅಮ್ಮ ವಾಪಸ್ಸು ಊರಿಗೆ ಹೋಗಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ಊರಿಗೆ ಲೇಟ್ ಆಗಿಬಿಡುತ್ತೆ, ಬಸ್ಸು ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೇಗ ಬೇಗ ಪೂಜೆ ಮಾಡಿಸ್ಕೊಂಡು ಕೈ ಮುಕ್ಕೊಂಡು ಈ ಕಡೆ ಊಟಕ್ಕೆ ಅಂತ ಬಂದು. ಆಲ್ರೆಡಿ ಎರಡು ಪಂಕ್ತಿ ಆಗಿತ್ತು, ಮೂರನೇ ಪಂಕ್ತಿ ನಮ್ಮದೇ. ಕಾಳುಗೊಜ್ಜು, ಬೂಂದಿ, ಪಾಯಸ ಮತ್ತು ಅನ್ನ ಸಾಂಬಾರು ಮತ್ತು ಮಜ್ಜಿಗೆ ಎಲ್ಲ ಮಾಡಿದರು. ಲೇಟಾಗಿ ಬಂದು, ಯಾಕೆಂದರೆ ಅಮ್ಮ ಇನ್ನೂ ಊರಿಂದ ಮಕ್ಕಳು ಕರ್ಕೊಂಡು ಬಂದಿರಲಿಲ್ಲ. ಅಮ್ಮ ಬಂದಮೇಲೆ ಹೋಗೋಣ ಅಂದ್ಕೊಂಡು ಅಮ್ಮ ಬಂದಮೇಲೆ ಅಮ್ಮನ ಕರ್ಕೊಂಡು ನಾನು ನನ್ನ ಮಕ್ಕಳೆಲ್ಲ ಊಟಕ್ಕೆ ಅಂತ ಬಂದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಸವಪ್ಪಂದು ಮೆರವಣಿಗೆ ಎಲ್ಲ ಮಾಡ್ತಾರೆ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋಲ್ಲ ಹಾಕ್ತೀನಿ. ಈಗ ನಾವು ಕೂಡ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಆ ಕಡೆ ನಮ್ಮ ಹಸ್ಬೆಂಡ್ ಮತ್ತು ಮಕ್ಕಳು ಕುಂತ್ಕೊಂಡಿದ್ದಾರೆ. ಈ ಕಡೆ ಟೇಬಲ್ಲಿ ನಾನು ಅಮ್ಮ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವಿಡಿಯೋಲಿ ನಾನು ಬಸವಪ್ಪನ ಮೆರವಣಿಗೆ ವಿಡಿಯೋ ಹಾಕ್ತೀನಿ, ಯಾರು ಕೂಡ ಮಿಸ್ ಮಾಡದೆ ಆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋನು ಕೂಡ ನೋಡಿ ಸಪೋರ್ಟ್ ಮಾಡಿ, ನಾನು ಕೂಡ ನಿಮ್ಮ ವಿಡಿಯೋಗಳನ್ನ ನೋಡ್ತೀನಿ. ಓಕೆ, ಇಷ್ಟೇ ಇವತ್ತಿನ ವಿಡಿಯೋ.